ನಮಸ್ಕಾರ, GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾಂದಾ ಬಜ್ಜಿ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಎಣ್ಣೆ ಇಲ್ಲದೆ ಹಾಕದೆ ಮಾಡುವ ಕಾಂದಾ ಬಜ್ಜಿ ನೋಡಿ.
ಸೋಡಾನು
ಕೇಕಡ ಬಿ ಅಂತಾರೆ ಇದಕ್ಕೆ, ಪಕೋಡ ಬಿ ಅಂತೀವಿ ನೋಡಿ ನಾವು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ. ಇದಕ್ಕೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ನೋಡಿ. ಮುಂದೆ ಬರುವ ಒಳ್ಳೆ ಒಳ್ಳೆ ವಿಡಿಯೋಗಳು, ನೋಟಿಫಿಕೇಷನ್ಗಳು ಮೊದಲಿಗೆ ನಿಮಗೆ ಬರುತ್ತವೆ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ನಿಮಗೆ ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ನಾಲ್ಕು, ಕಟ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ನೋಡಿ. ಇವಕ್ಕೆ ಇದನ್ನು ಒಂದೊಂದಾಗಿ ಪೀಸ್ ಪೀಸ್ ಮಾಡಬೇಕು ನೋಡಿ. ಒಂದೇ ಸಮನಾಗಿ ಕಟ್ ಮಾಡಬೇಕು, ಹಾಗೆ ಬಿಡಿಸಿ ಬಿಡಿಸಿ ಮಾ ಹಾಕಬೇಕು ನೋಡಿ. ಹಾಗೆ ಬಿಡಿಸಿ ಹಾಕಿದ ನಂತರ ಇದಕ್ಕೆ ಒಂದೊಂದಾಗಿ ಬಿಚ್ಚಿಕೊಂಡು ಹಾಗೆ ಹಾಕಬೇಕು ನೋಡಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾ ಉಪ್ಪನ್ನು ಹಾಕುತ್ತಾ ಇದ್ದೀನಿ ನೋಡಿ. ಇದನ್ನು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಒಂದು ಮುಚ್ಚಳನ ಮುಚ್ಚಿಡಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನೀರು ಬಿಡುತ್ತೆ ನೋಡಿ. ಈರುಳ್ಳಿ ಒಳಗೆ ಉಪ್ಪನ್ನು ಹಾಕಿದ್ರೆ ನೀರು ಬಿಡುತ್ತಾ. ಇದಕ್ಕೊಂದು ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಮುಚ್ಕೊಂಡು ಇಡಬೇಕು. ಮತ್ತೆ ತೆರೆದು ನೋಡ್ತೇವೆ ನೋಡಿ. ಇವಾಗ ಅಜ್ವಾನ್ ಹಾಕುತ್ತಾ ಇದ್ದೀನಿ ನೋಡಿ. ಓಂಕಾಳು ಅಂತೀವಲ್ಲ, ಅದಕ್ಕೆ ಟೇಸ್ಟಿ ಆಗುತ್ತೆ ನೋಡಿ, ಡೈಜೆಷನ್ ಕೂಡ ಆಗುತ್ತೆ ಇದನ್ನು ಹಾಕಿದ್ರೆ ನೋಡಿ. ಮತ್ತು ಇದನ್ನು ಮಿಕ್ಸ್ ಮಾಡಬೇಕು ನೋಡಿ. ನೀರು ಬಂತು ನೋಡಿ, ಇವಾಗ ಇಷ್ಟು ನೀರು ಬಿಟ್ಟಿದೆ ನೋಡಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಮುಂದೆ ನೋಡ್ತಾ ಇರಿ ಫ್ರೆಂಡ್ಸ್, ನಿಮಗೂ ಕೂಡ ಗೊತ್ತಾಗುತ್ತೆ. ಟ್ರೈ ಮಾಡಿ ನೀವು ಒಂದು ಸಾರಿ. ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅರಿಶಿಣನೂ ಹಾಕ್ತಾ ಇದ್ದೀನಿ ಇದಕ್ಕೆ, ಸರಿಯಾಗಿ ಕಲರ್ ಬರುತ್ತೆ ಅಂತ. ಇದನ್ನು ಮಿಕ್ಸ್ ಮಾಡಬೇಕು ನೋಡಿ. ಸ್ವಲ್ಪ ಈಗ ಒಂದು ಎರಡು ಬಟ್ಟಲು ಆಗುವಷ್ಟು ಕಲ್ಡಿ ಹಿಟ್ಟು ಹಾಕೋಗ್ತೀನಿ. ಎರಡು ಬಟ್ಟಲು ಹಾಕುವಷ್ಟು ಕಲ್ಡಿ ಹಿಟ್ಟು ಹಾಕ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡಬೇಕು. ನೀರು ಹಾಕ್ಲಾರ್ದೇ ಸ್ವಲ್ಪ ಸ್ವಲ್ಪ ಆಗಿ ಕೈ ಆಡಿಸ್ತಾ ಮಿಕ್ಸ್ ಮಾಡಬೇಕು ನೋಡಿ. ಹಾಗೆ ಕೂಡ ಸ್ವಲ್ಪ ಖಾರನ ಹಾಕುತ್ತಾ ಇದ್ದೀನಿ ನೋಡಿ. ಅದು ಕೂಡ ಮಿಕ್ಸ್ ಮಾಡಬೇಕು. ನೀರು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ನೀರು ಹಾಕ್ಕೊಂಡಿಲ್ಲ ನೋಡಿ, ನೀರು ಹಾಕ್ಕೊಂಡಿಲ್ಲ ಮತ್ತು ಸೋಡಾನು ಹಾಕ್ಕೊಂಡಿಲ್ಲ. ಸೋಡಾ ಹಾಕೋ ಜಾಗನಾಗ ಏನು ಹಾಕ್ತೀನಂತ ಮುಂದೆ ನೋಡ್ತಾ ಇರಿ ಫ್ರೆಂಡ್ಸ್. ಈ ರೀತಿಯಾಗಿ ಸ್ವಲ್ಪ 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 ಹಾಗೆ ಕಲಿಸ್ತಾ ಇರಬೇಕು.
ಸಂಜೆ ಟೈಮಲ್ಲಿ ನಿಮಗೂ ಕೂಡ ಟೀ ಜೊತೆ ಏನಾದರೂ ತಿನ್ಬೇಕನ್ನಿಸಿದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು ನೋಡಿ. ಸೋಡಾ ಹಾಕ್ಲಾರ್ದೇನೆ ನೀವು ಕೂಡ. ಈ ಥರ ಮಿಕ್ಸ್ ಆಯ್ತು ನೋಡಿರಿ. ಹಿಟ್ಟು ಕಡಿಮೆ ಇರ್ಬೋದು, ಕಡಿಮೆ ಇರಬೇಕು, ಈರುಳ್ಳಿ ಜಾಸ್ತಿ ಇರಬೇಕು ನೋಡಿ. ಸೋಡಾ ಹಾಕೋ ಜಾಗನಾಗ ಇದು ಗರಂ ಆಗಿದ್ದು ಎಣ್ಣೆನ ಹಾಕೋತಾ ಇದ್ದೀನಿ ನೋಡಿ. ಗರಂ ಇಟ್ಟಿನಿ ಈ ಕಡೆ ಬಜ್ಜೆಕ ಹಾಕೋದಕ್ಕೆ, ಕಾಂದಾ ಬಜ್ಜಿ ಮಾಡೋದಕ್ಕೆ ನೋಡಿ. ನೀರು ಹಾಕ್ಲಾರ್ದೇನೆ ಕಲಸ್ರಿ ನೋಡಿ. ಎಷ್ಟು ನೀರು ಹಾಕ್ಲ ಎಷ್ಟು ಬೇಕಾಗ್ತದೆ ಅಷ್ಟೇ ಹಿಟ್ಟನ್ನು ಹಾಕುತ್ತಾ ಕಲಸ್ಬೇಕು ನೋಡಿ. ಇವಾಗ ಎಣ್ಣೆ ಗರಂ ಇಟ್ಟಿದ್ದೀನಿ, ಈ ರೀತಿ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಗರಂ ಆಯಿತು. ಇವಾಗ ಇದನ್ನು ಹೊಂಬಣ್ಣ ಬರುವವರೆಗೂ ಇಡಬೇಕು ನೋಡಿ. ಹಾಗೆ ಕೂಡ ಎಣ್ಣೆನ ಚೆನ್ನಾಗಿ ಕಾಯಬೇಕು ನೋಡಿ. ಈ ಈ ರೀತಿಯಾಗಿ ಹಾಗೆ ಕೂಡ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ರೀತಿ ಹೊಳಸಿ ಹೊಳಸಿ ಹಾಕ್ಬೇಕು ನೋಡ್ರಿ. ಸ್ವಲ್ಪ ಉರಿನ ಕಡಿಮೆ ಮಾಡಿಕೊಂಡೆ ನೋಡಿ ನಾನು ಇವಾಗ, ಇಲ್ಲಾಂದ್ರೆ ಒಳಗೆಲ್ಲ ಹಸಿ ಉಳಿತೆ ನೋಡಿ. ಜಾಸ್ತಿನ ಇದ್ರೊಳಗೆ ಹಿಟ್ಟು ಇರಬಾರ್ದು, ಈರುಳ್ಳಿನೇ ಇರ್ಬೇಕು ನೋಡ್ರಿ. ಈರುಳ್ಳಿ ಅಂದ್ರೇನು ಕಾಂದ ನೋಡಿ. ಈ ರೀತಿ ಹೊಂಬಣ್ಣ ಬರುವವರೆಗೂ ತೆಗಿಬೇಕು ನೋಡಿ. ಹೊಂಬಣ್ಣ ಬಂತು. ಇವಾಗ ಸ್ವಲ್ಪ ಸ್ವಲ್ಪ ಆಗಿ ಮೇಲೆ ತೆಗಿತಾ ಇದ್ದೀನಿ ನೋಡಿ. ಕ್ರಿಸ್ಪಿ ಆಗಿವೆ ನೋಡಿ. ಮತ್ತೆ ಸ್ವಲ್ಪ ಹಾಕೋತಾ ಇದ್ದೀನಿ. ಇವು ಕೂಡ ಕ್ರಿಸ್ಪಿಯಾಗಿ ತೆಗಿತಾ ಇದ್ದೀನಿ ನೋಡಿ. ಖಡಕ್ಕಾಗಿ ಬಂದಿವೆ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು ನೋಡಿ ಫ್ರೆಂಡ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿನ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಅದರೊಳಗೆ ನಾನು ನಾಲ್ಕು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನೋಡಿ, ಅದೇ ಎಣ್ಣೆಲೇ. ಇದರ ಜೊತೆ ಚಹಾ ಇದ್ದರೆ ಸೂಪರಾಗಿರುತ್ತೆ ನೋಡಿ. ಸಂಜೆ ಟೈಮಲ್ಲಿ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Thanks for watching. ಮುಂದೆ ಹೊಸ ಹೊಸ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮುಂದೆ ಬರ್ತೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿವೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಬಾಯ್ ಬಾಯ್.